ನಮಸ್ಕಾರ. ಲಕ್ಷ್ಮೀ ಪ್ರಸಾದ್ ನನ್ನ ಆತ್ಮೀಯ ಗೆಳತಿ. ರಂಗಭೂಮಿ ನನಗೆ ಕೊಟ್ಟಂತಹ ಕೆಲವೇ ಕೆಲವು ಆತ್ಮೀಯ ಗೆಳೆಯ ಗೆಳತಿಯರಲ್ಲಿ ಲಕ್ಷ್ಮಿ ಪ್ರಮುಖಳು. ಲಕ್ಷ್ಮಿ ಯಾಕೆ ನನಗೆ ವಿಶೇಷ ಅನಿಸುತ್ತೆ ಅಂದರೆ, ರಂಗಭೂಮಿ, ಸಾಹಿತ್ಯ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ತನ್ನನ್ನು ಗಂಭೀರವಾಗಿ ತೊಡಗಿಸಿಕೊಂಡಿದ್ದಂತಹ ಮಹಿಳೆ. ಆಕೆಯ ಉತ್ಸಾಹ, ಆಕೆಯ ಪ್ರತಿಭೆ ಎಲ್ಲವನ್ನೂ ಕೂಡ ಬಹಳ ಹತ್ತಿರದಿಂದ ಕಂಡಂಥವನು ನಾನು. ಲಕ್ಷ್ಮಿಯ ಪತಿ ಅವಳ ಹೆಸರಿನಲ್ಲಿ ಒಂದು ಪ್ರತಿಷ್ಠಾನವನ್ನು ಆರಂಭ ಮಾಡಿ ಆ ಮೂಲಕ ಅನೇಕ ಸಮಾಜಮುಖಿ, ಕಲಾಮುಖಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಒಳಿತನ್ನು ಹಾರೈಸಿ ಲಕ್ಷ್ಮಿ ಬರೆದಿರುವಂತಹ ಒಂದು ಕವಿತೆಯನ್ನು ನಾನೀಗ ವಾಚನ ಮಾಡ್ತಾ ಇದ್ದೇನೆ. ಈ ಕವಿತೆಯ ಶೀರ್ಷಿಕೆ ಗೆಳೆಯ. ಎಷ್ಟೋ ಹೇಳಬೇಕು, ಎಷ್ಟನ್ನೋ ಕೇಳಬೇಕು ಎಂದೆಲ್ಲ ಭ್ರಮಿಸಿ ಬಯಸಿ ಸನಿಹನ ಸಾರಿ ಬರುವಲ್ಲಿ ಮಾತು ನಿಂತು ಮೌನ ಮಾತಾಡಿತು. ಎಷ್ಟೋ ಹೇಳಬೇಕು, ಎಷ್ಟನ್ನೋ ಕೇಳಬೇಕು ಎಂದೆಲ್ಲ ಭ್ರಮಿಸಿ ಬಯಸಿ ಸನಿಹನ ಸಾರಿ ಬರುವಲ್ಲಿ ಮಾತು ನಿಂತು ಮೌನ ಮಾತಾಡಿತು. ಮೌನದ ಬಯಕೆಗಳನ್ನು ಪೋಣಿಸಿ ಸರಮಾಲೆಯಾಗಿಸಿ ನಾ ಒರಿಸ ತಂದೆ ಎತ್ತ ಹೋದೆನೆ ಗೆಳೆಯ. ಮೌನದಿ ಬಯಕೆಗಳನ್ನು ಪೋಣಿಸಿ ಸರಮಾಲೆಯಾಗಿಸಿ ನಾ ಒರಿಸ ತಂದೆ ಎತ್ತ ಹೋದೆನೆ ಗೆಳೆಯ. ಆಸೆ ಆಕಾಂಕ್ಷೆಗಳ ಕದ ತಟ್ಟಿ ನಾ ಓಡಿ ಬಂದು ನೋಡುವಲ್ಲಿ ನಿನಗಾಗಿ ಮತ್ತೆ ಕಾಣದ ತೀರಕ್ಕೆ ಬಳಿ ಸಾರಿ ಹೋದೆ. ಆಸೆ ಆಕಾಂಕ್ಷೆಗಳ ಕದ ತಟ್ಟಿ ನಾ ಓಡಿ ಬಂದು ನೋಡುವಲ್ಲಿ ನಿನಗಾಗಿ ಮತ್ತೆ ಕಾಣದ ಆ ತೀರಕ್ಕೆ ಬಳಿ ಸಾರಿ ಹೋದೆ. ನಮಗಿದೋ ಕಾದಿದೆ ನವಸಹಸ್ರಮಾನ, ನಮ್ಮೊಲವ ಬಳ್ಳಿಗೀಗ ತುಂಬು ವರ್ಷದ ಹರ್ಷ. ನಮಗಿದೋ ಕಾದಿದೆ ನವಸಹಸ್ರಮಾನ, ನಮ್ಮೊಲವ ಬಳ್ಳಿಗೆ ಈಗ ತುಂಬು ವರ್ಷದ ಹರ್ಷ. ಹೇಗೆ ಕೆಳೆಯಿತು ಗೆಳೆಯ? ದಿನಗಳುರುಳಿದಂತೆ ವರ್ಷಗಳು, ಹಳೆ ಬೇರು ಹೊಸ ಚಿಗುರು ಸೂಸಿರಲು ಮೊರಸೊಬಗು ಎಂಬ ಕವಿವಾಣಿಯಂತೆ ನಿನ್ನ ಸೊಗಡಿನ ಬೇರಿಗೆ ಹಳೆಯ ಸೊಂಪಿದೆ ಜೊಂಪಿದೆ ಹೊಸ ಹುರುಪಿದೆ. ಹಳೆ ಬೇರು ಹೊಸ ಚಿಗುರು ಸೂಸಿರಲು ಮೊರ ಸೊಬಗು ಎಂಬ ಕವಿವಾಣಿಯಂತೆ ನಿನ್ನ ಸೊಗಡಿನ ಬೇರಿಗೆ ಹಳೆಯ ಸೊಂಪಿದೆ ಜೊಂಪಿದೆ ಹೊಸ ಹುರುಪಿದೆ. ಚೈತನ್ಯದಾಗರದ ತೀರಕ್ಕೆ ಕರೆದೊಯ್ಯುವ ಮನಸ್ಸಿದೆ, ಚಂದ್ರ ಚಕೋರಿಗಳ ನಾಚಿಸುವ ಪುನುಗಿದೆ. ಚೈತನ್ಯದಾಗರದ ತೀರಕ್ಕೆ ಕರೆದೊಯ್ಯುವ ಮನಸ್ಸಿದೆ, ಚಂದ್ರ ಚಕೋರಿಗಳ ನಾಚಿಸುವ ಪುನುಗಿದೆ. ಚೈತನ್ಯಕ್ಕೆ ಮರುಹುಟ್ಟು ಮರು ಹೆಸರೇ ನೀನು, ಚೈತನ್ಯಕ್ಕೆ ಮರು ಹೆಸರೇ ನೀನು. ಚೈತನ್ಯವೇ ನಾಚಿ ಮೊಗ್ಗಾಗಿ ಓಡಿ ಹೋಗುವುದು ನಿನ್ನ ಬರುವಿಕೆಯಿಂದ. ಆ ಹಳೆ ಬೇರು ಪುನುಗು ಚೈತನ್ಯ ನಿತ್ಯ ನಿನ್ನಲ್ಲಿ ಸ್ಫುರಿಸಲಿ ಗೆಳೆಯ. ಆ ಹಳೆ ಬೇರು ಪುನುಗು ಚೈತನ್ಯ ನಿನ್ನಲ್ಲಿ ನಿತ್ಯ ಸ್ಫುರಿಸಲಿ ಗೆಳೆಯ. ನೂರು ವಸಂತಗಳು ನಿನ್ನ ಬಾಳ ಕದಬಡಿದು ಒಳಬರಲಿ. ನೂರು ವಸಂತಗಳು ನಿನ್ನ ಬಾಳ ಕದಬಡಿದು ಒಳಬರಲಿ. ದುಗುಡಗಳ ಕಳೆದು ಸುಖದ ಉತ್ತುಂಗ ಸಾಗರದಿ ತೇಲಿಸಲಿ ನಿನ್ನ. ನೀನೇ ಸುಖವೋ, ನೀನೇ ಸುಖವೋ, ಸುಖವೇ ನೀನೋ ಎಂಬಂತೆ ಪರರ ನಾಚಿಸುವಂತೆ ಉತ್ತುಂಗ ಶಿಖರ ಮುಟ್ಟಲಿ. ನೀನೇ ಸುಖವೋ, ಸುಖವೋ ನೀನೇ ಎಂಬಂತೆ ಪರರ ನಾಚಿಸುವಂತೆ ಉತ್ತುಂಗ ಶಿಖರ ಮುಟ್ಟಲಿ ನಿನ್ನ ಯಶ ಜಸಗಳೆಲ್ಲ ನವಸಹಸ್ರಮಾನಕ್ಕೆ. ಇದೇ ನನ್ನ ಹಾರೈಕೆ ಚೇತನದ ಚಿಲುಮೆಗೆ, ಚಿಮ್ಮುವ ಬುಗ್ಗೆಗೆ, ಜೀವ ಜೀವಗಳಲ್ಲಿ ನೋವು ನಲಿವುಗಳಲ್ಲಿ ಸದಾ ಒತ್ತಾಸೆಯಾಗಿ ಜೊತೆಗಿರುವೆ ಗೆಳೆಯ. ಬರುವೆ ಹಾಡಾಗಿ ಜೊತೆಗೆ ಚಂದಿರನ ಚಂದ್ರಿಕೆಯ ಶೀತಲ ಕಿರಣಗಳಂತೆ. ಬರುವೆ ಹಾಡಾಗಿ ಜೊತೆಗೆ ಚಂದಿರನ ಚಂದ್ರಿಕೆಯ ಶೀತಲ ಕಿರಣಗಳಂತೆ. ತಂಪ ತರುವೆ ಬಾಳಿಗೆ, ಮನದ ಮೂಲೆಯಲ್ಲಿ ಬೆಳದಿಂಗಳ ಆ ನೂಲಿನಲಿ ಹಸೆ ಹಾಕಿ ತೋರಣವ ಕಟ್ಟಿ ಶುಭದ ಹಾಡನುಲಿವೆ. ಎದೆಯ ಗುಡಿಯಲ್ಲಿ ದೀಪ ಹಚ್ಚಿ ನಿನ್ನ ದಾರಿಗೆ ಹೂವ ಹಾಸಿಗೆ ಗೆಳೆಯ. ಎದೆಯ ಗುಡಿಯಲ್ಲಿ ದೀಪ ಹಚ್ಚಿ ನಿನ್ನ ದಾರಿಗೆ ಹೂವ ಹಾಸಿಗೆ ಗೆಳೆಯ. ಜೀವ ಚೈತನ್ಯಕ್ಕೆ ಕಸುವ ತುಂಬಲು ನಿನ್ನೊಡನೆ ಹೆಜ್ಜೆ ಹೆಜ್ಜೆಗಳ ಬೆಸೆವೆ ಗೆಳೆಯ. ಪ್ರತಿ ವರ್ಷದ ಹರ್ಷವನು, ಪ್ರತಿ ವರ್ಷದ ಆ ಹರ್ಷವನು ನಿನಗೀವೆ ಗೆಳೆಯ. ಸದಾ ನಿನಗಾಗಿ ನಾ ಉಲಿವೆ ಗೆಳೆಯ. ಪ್ರತಿ ವರ್ಷದ ಹರ್ಷವನು ನಿನಗೀವೆ ಗೆಳೆಯ, ಸದಾ ನಿನಗಾಗಿ ನಾ ಉಲಿವೆ ಗೆಳೆಯ. ನಮಸ್ಕಾರ.